ಇದೇನು ಅಂತ ಇಲ್ಲಿ ತಪ ತಾಪತ್ರಯ ಎಲ್ಲಿದೆ ಅಂತಂದರೆ, ನೀವು ವೃತ್ತಿ ಬಗ್ಗೆ ಕೇಳಿದ್ರಿ. ಇಲ್ಲಿ ತಾಪತ್ರಯ ಎಲ್ಲಿ ಅಂದರೆ, ಬ್ರಾಹ್ಮಣ ಇಲ್ಲದೆ ವೃತ್ತಿ ಮಾಡಬಾರ್ದು, ಗೊತ್ತಾ ಸರ್?
ಇಲ್ಲ.
ನಾನು ಬ್ರಾಹ್ಮಣ ಅಲ್ಲದೇ ಇದ್ದರೆ ಶಿಲ್ಪ ಮಾಡೋ ಹಾಗಿಲ್ಲ.
ಹಾಂ. ಇಲ್ಲ.
ಇವ್ರು ಕೆಲವರು ಏನು ಹೇಳ್ತಾರೆ ಅಂದರೆ, ಶಿಲ್ಪ ಮಾಡೋ ಶೂದ್ರರು ಅಂತಾರೆ. ಆ ಸಮಯದಲ್ಲಿ ಬಳಸ್ಕೊಳ್ಳೋದು ಹೇಗೆ ಅಂದರೆ, ನೋಡಿ ನಾವು ಬ್ರಾಹ್ಮಣರು ಶೂದ್ರರು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇದು ಪರ್ಟಿಕ್ಯುಲರ್ಲಿ ಜಿ ಎಲ್ ಭಟ್ ಅವ್ರ ಗುಂಪು ಇರೋದೇ ಹಾಗೆ, ನಾವೆಲ್ಲ ಬ್ರಾಹ್ಮಣರು, ನೀವು ಹೇಳಿದ್ರಿ, ನೀವು ನಿಮಗೋಸ್ಕರ ನಾನು ಈ ಶೂದ್ರರು ಕೆಲಸ ಮಾಡ್ತಾಯಿದ್ದೀವಿ, ಅದು ಲೆಕ್ಕ ಹೇಳ್ಕೊಳ್ಳೋಕ್ಕಷ್ಟೇ. ಆದರೆ ಬ್ರಾಹ್ಮಣ ಅಲ್ಲದೆ ಇರೋನು ಶಿಲ್ಪ ಮಾಡೋ ಹಾಗೇ ಇಲ್ಲ. ಬ್ರಾಹ್ಮಣಕ್ಕೆ ಜನಿವಾರ ಇಲ್ಲದೆ ನೀವು ಶಿಲ್ಪ ಮಾಡೋ ಹಾಗಿಲ್ಲ, ಅದು ಬೇರೆ ಬೇರೆ. ಅದಕ್ಕೆ ಹೇಳಿದ್ದಷ್ಟೇ ಸರ್. ಆಮೇಲೆ ನಿಮಗೆ ನಾನು ಮೊಟ್ಟ ಮೊದಲು ಹೇಳಬೇಕಾದ್ದು ಇದು ಒಂದು ಇಟ್ಕೊಳ್ಳಿ. ನೀವು ಇದುವರೆಗೂ ಇದುವರೆಗೂ ಏನು ಕೇಳಿದ್ದೀರೋ ಏನೋ ಶಿಲ್ಪದ ಬಗ್ಗೆ ನನಗೆ ಗೊತ್ತಿಲ್ಲ. ಶಿಲ್ಪ ಪ್ರಾರಂಭ ಮಾಡಿದ್ದು ಋಭುಗಳು. ನಮ್ಮಲ್ಲಿ ನಮಗೆ ಬಂದಿರೋದು ಋಭುಗಳಿಂದ. ಋಭುಗಳು ಮನುಷ್ಯರು, ತ್ವಷ್ಟು ಬ್ರಹ್ಮನ ಶಿಷ್ಯರು. ಮನುಷ್ಯರಾದವರು ದೇವತೆಗಳಾದವರು. ಋಭುಗಳು ಮೂವರು ತ್ವಷ್ಟು ಬ್ರಹ್ಮ ಇದು ದೇವಶಿಲ್ಪ ಏನಿದೆ ರಸಶಿಲ್ಪದು, ಅದು ಮಾಡ್ತಾಯಿದ್ದು ದೇವರಾದವರು. ಇದು ಋಗ್ವೇದದಲ್ಲಿರೋ ಕಥೆ, ಋಗ್ವೇದದಲ್ಲಿರೋದು ಇದೆಲ್ಲ. ನಾವು ಅದನ್ನು ಇತಿಹಾಸ ಅಂತ ಒಪ್ಕೊಳ್ತೀವಿ. ಮನುಷ್ಯರಾದವರು ದೇವರಾಗೋದಕ್ಕೆ ಸಾಧ್ಯ ಅಂತ ಹೇಳಿಕೊಟ್ಟದ್ದು ಇದರಲ್ಲಿ. ಏನಿದಲ್ಲಿ ಋಗ್ವೇದದಲ್ಲಿ ಅವರು ಏನು ಮನುಷ್ಯಕ್ಕೆ ಮನುಷ್ಯರು ಕೊಟ್ಟಿದ್ದಾರಲ್ಲ, ಈಗ ನಾವೇನು ಶಿಲ್ಪಗಳು ಮಾಡ್ತೀವಲ್ಲ, ಅದು ಕೊಡೋದ್ರಿಂದ ಅವನಿಗೇನು ಪ್ರಯೋಜನ? ಈ ಶಿಲ್ಪಕ್ಕೆ ಬೇರೆ ಬೇರೆ ಶೈಲಿ ವೃತ್ತಿಗಳು ಬಿಟ್ಬಿಡಿ. ಏನು ಅಂದರೆ ನೀವೇನೂ ಮಾಡಬೇಕಾಗಿಲ್ಲ. ಈಗ ನೀವು ಶಿಲ್ಪ ಮಾಡ್ತಿದ್ದೀರಲ್ಲ ಸರ್, ಏನು ಯಾವ ತಪಸ್ಸು ಮಾಡಬೇಡಿ, ಯಾವ ಇದು ಮಾಡಬೇಡಿ, ನನಗೆ ಏನು ಮುಕ್ತಿ ಬೇಕು ಅಂತ ಕೇಳಲೇಬೇಡಿ, ತಾನಾಗೇ ಸಿಗಬೇಕು. ಯಾವ ಪ್ರೊಫೆಷನ್ನಲ್ಲೂ ಕೂಡ ಈ ಅವಕಾಶ ಇಲ್ಲ. ನೀವು ಕೆಲಸ ಮಾಡಿ ಮೋಕ್ಷ ಪಡೆಯೋಕ್ಕೆ ಸಾಧ್ಯ ಇಲ್ಲ. ಮೋಕ್ಷಕ್ಕೆ ಹೋಗೋ ಪ್ರತ್ಯೇಕ ಇದಿದೆ, ಸಾಧನೆ ಇದೆ. ಈಗ ನಿಮಗೆ ಇವು ಎಂಥದ್ದು ಯೋಗ ಇರೋದು ಮೋಕ್ಷ ಸಾಧನೆಗೆ, ಮಾಡೋ ಅವಶ್ಯಕತೆ ಇಲ್ಲ ಶಿಲ್ಪಿಗೆ. ಗೊತ್ತಾಯ್ತಾ ಸರ್?
ಸರಿ.
ಯೋಗ ಮಾಡದೆ, ತಪಸ್ಸು ಮಾಡದೆ, ನನಗೆ ಮುಕ್ತಿ ಬೇಕು ಅಂತ ಕೇಳಿದೆ, ತಾನಾಗೆ ಸಿಗುವಂಥದ್ದು ಈ ಶಿಲ್ಪ.
ಸ್ವಲ್ಪ
ಇದು ಇದೆಲ್ಲ ಇದು ಗೊತ್ತಿದೆ, ಬಹಳ ಮಂದಿಗೆ ಗೊತ್ತಿದೆ. ನೀವು ಈಗ ಋಭುಗಳಾದ ಹಾಗೇನೆ ಮನುಷ್ಯರಾಗಿದ್ದವರು ದೇವರಾದ ಹೇಗೆ ಅಂತಂದಾಗ, ದೇವರಾದಾಗ ಪ್ರಜಾಪತಿ ಆದವನು ಹೇಳ್ತಾನೆ, ಅಲ್ಲಿ ಇದಕ್ಕೆ ಬೇರೆಯವರು ದೇವರು ಇದ್ದಾರೆ, ದೇವತೆಗಳು ಸಾಯದೇ ಇರೋರು, ಸಾವಿಲ್ಲದೆ ಇರೋರು, ಅವ್ರು ಹುಟ್ಟೇ ಸಾವಿಲ್ಲ, ಅವ್ರು ಹುಟ್ಟಿದಾಗಲೇ ಸಾವಿದೆ ಅಂತ ಬರಲ್ಲ, ಇಲ್ಲ ಅಂತ. ಅವರು ಅಮೃತ ಕುಡಿದು ಬದುಕೋರು. ಮನುಷ್ಯರು ಅನು ಅಮೃತ ಸಿಗಲ್ಲ. ಇವ್ರು ಹೇಳ್ತಾರೆ, ಮನುಷ್ಯರಾದವರು ಬಂದು ನಮ್ಮ ಜೊತೆಯಲ್ಲಿ ಅನು ಅಮೃತ ತಗೊಂಡಿರಬಾರ್ದು, ಇರೋಕ್ಕಾಗಲ್ಲ, ನಾವು ಅವ್ರ ಜೊತೆಯಲ್ಲಿ ಇರೋಲ್ಲ ಒಟ್ಟಿಗೆ ಅಂತ ಅವನು ಹೇಳ್ತಾನೆ. ಒಂದೇ ಪ್ರಜಾಪತಿ, ನೋಡಪ್ಪ, ಇದು ನಿಯಮ, ಅವ್ರದ್ದು ದೇ ದೈವತ್ವ ಬಂದಿದೆ, ಅವನು ನಿನ್ನ ಜೊತೆಯಲ್ಲಿ ಇರ್ತಾನೆ, ನಿನ್ಗೆ ಇಷ್ಟ ಇದೆಯೋ ಇಲ್ವೋ, ನಿನಗೆ ಬೇಕೋ ಬೇಡವೋ ಎರಡೂ ಗೊತ್ತಿಲ್ಲ, ನಿನ್ನ ಇಷ್ಟ ಏನು ಬೇಕಾದರೂ ಮಾಡ್ಕೊ ಅಂತ. ಇದಾದ ಮೇಲೆ ಅವರು ದೈವತ್ವ ಪಡೆದವರು ದೇವಲೋಕದಲ್ಲಿ ಸೇರೋ ಹಾಗಿಲ್ಲಲ್ಲ, ಬೇಡ ಅಂತ ಹೇಳ್ತಾರಲ್ಲ. ಬೇಡ ಅಂದರೆ ಅವನಿಗೆ ಪ್ರತ್ಯೇಕವಾಗಿ ಒಂದು ಲೋಕವನ್ನು ಸೃಷ್ಟಿ ಮಾಡಿ ಕೊಡ್ತಾರೆ. ಇದು ಮಹಾಭಾರತದಲ್ಲಿ ಬರೋದು. ಮಹಾಭಾರತದಲ್ಲಿ ಹೇಳ್ತಾರೆ ಪರಾಸಿದ್ಧಿ ಲೋಕ ಅಂತ. ಅಲ್ಲಿ ಪ್ರಭುಗಳಿರ್ತಾನೆ. ಆ ಪರಾಸಿದ್ಧಿ ಲೋಕದಲ್ಲಿ ನಿಮಗೆ ಸಾವಿಲ್ಲ, ಲೋಕ ನಾಶ ಆಗೋಲ್ಲ, ಏನೂ ಆಗಲ್ಲ. ಅದು ಬ್ರಹ್ಮಲೋಕದಿಂದ ಮೇಲಿರುತ್ತೆ, ಬ್ರಹ್ಮಲೋಕದ ಒಳಗಲ್ಲ, ಬ್ರಹ್ಮಲೋಕದಿಂದ ಮೇಲೆ ಮೇಲೆ.
ಮೇಲೆ.
ಅವ್ರಿಗೆ ಯಾವ ತೊಂದರೆಗಳೂ ಇಲ್ಲ, ಹುಟ್ಟಿಲ್ಲ, ಸಾವಿಲ್ಲ, ಏನಿಲ್ಲ, ಸಮ ಸಮ ಸದಾ ಸಂತೋಷವಾಗಿರ್ತಾರೆ. ಇದನ್ನು ಕಂಡು ದೇವತೆಗಳು ಆಮೇಲೆ ಕೇಳ್ತಾರೆ, ಸ್ವಾಮಿ ನಮ್ಗೆ ಆ ಲೋಕ ಕೊಡಿ ಸಾಕು, ಸ್ವರ್ಗ ಬೇಡ ಅಂತ. ಸ್ವರ್ಗದಲ್ಲಿ ತೊಂದರೆಗಳಿದೆ, ಎಲ್ಲ ತೊಂದರೆ ಅನುಭವಿಸ್ಬೇಕಾಗತ್ತೆ. ಅದಿಲ್ಲ, ಅದೇನೂ ಇಲ್ಲ. ಅವನು ಹುಟ್ಟು ಇಲ್ಲ, ಸಾವಿಲ್ಲ, ಎಂಥದ್ದು ಇಲ್ಲ, ಮುಕ್ತಿ ಅನ್ನೋದಕ್ಕಿಂತ ದೊಡ್ಡದದು. ಆ ರೀತಿ ಹೇಳಿ ಇದು ಮಾಡ್ತಾರೆ. ಆ ಪರಾಸಿದ್ಧಿ ಲೋಕವನ್ನು ಪಡ್ಕೊಂಡವ್ರು ಋಭುಗಳು. ಅಂದರೆ ಶಿಲ್ಪಿಯಾದವನು ದುಡ್ಡು ಸಂಪಾದಿಸ್ತಾನೆ, ವ್ಯವಹಾರ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ಅವನ ನಿತ್ಯ ಜೀವನ ಏನು ಅಂದರೆ ಇನ್ನೊಬ್ಬನಿಗೋಸ್ಕರ ತಪಸ್ಸು ಮಾಡ್ತಾನೆ. ನೀವೊಂದು ಆರ್ಡರ್ ಕೊಟ್ಟರೆ ನಾನು ಯಾವುದಕ್ಕೆ ಅಂದರೆ ಇಂಥ ಪರಿಹಾರಕ್ಕೋಸ್ಕರ ಕೊಡ್ತಾಯಿದ್ದೀನಿ, ಈ ರೀತಿ ಪಾಪ ಪರಿಹಾರ ಆಗಬೇಕು, ನಾನು ಇದೆ ದೇವಸ್ಥಾನ ಕಟ್ಟಿದ್ದೀನಿ, ಆ ದೇವಸ್ಥಾನದಿಂದ ನನಗೆ ಪಾಪ ಪರಿಹಾರ ಆಗಿ ನಾನು ಸು ಒಳ್ಳೆಯದಾಗಬೇಕು, ಅದಕ್ಕೆ ಅಲ್ಲಿ ದೇವತೆಗೆ ತಪಸ್ಸು ಅಂದರೆ ನೀವು ತಪಸ್ಸನ್ನು ಎಳೀಬೇಕು ಅಂದಾಗ ಮಾಡಬೇಕಾದ ಅವನೇ.
ಏನು ತಪಸ್ಸು ಇದೆಯಲ್ಲ, ಅವನ ಪರವಾಗಿ ಕೂತ್ಕೊಂಡು ಇವನು ಮಾಡೋದು. ಹತ್ತು ದೇವಸ್ಥಾನ ನೀವು ಮಾಡಿದ್ರೆ ಏನಾಯ್ತು ಸರ್? ನಿಮ್ಮ ಜೀವನ ಏನಾಯಿತು? ನೀವು ಹತ್ತು ದೇವಸ್ಥಾನಗಳು ಮಾಡೋ ಅಷ್ಟು ಕಾಲ ಇನ್ನೊಬ್ಬನಿಗೋಸ್ಕರ ದುಡಿತೀರಿ, ಅವನ ಹತ್ರ ದುಡ್ಡು ತಗೊಳ್ತೀರಿ, ಎಲ್ಲ ಮಾಡ್ತೀರಿ, ಎಲ್ಲ ಕಡೆ ಅವ್ನಿಗೆ ಒಳ್ಳೇದಾಗಬೇಕು. ಆ ದೇವರು ಇದೆಯಲ್ಲ, ನನಗೆ ಒಳ್ಳೇದು ಮಾಡಲಿ ಅಂತ ಕೇಳಲ್ಲ, ಅವ್ನಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ತೀರಿ. ಇದು ಈ ಲೋಕ ಇದೆಯಲ್ಲ, ಆ ಜೀವನ ಅನ್ನೋದು ಅವನು ಮಾಮೂಲಿ ಬರುತ್ತೆ. ನೀವು ಹೇಳೋದಿರೇನೆ ಯೋಚನೆ ಮಾಡೋದು ಅಂತ. ಅದು ಬರೋದು ಹೇಗೆ ಅಂದರೆ ಅವನು ಅವನ ಜೀವನ ಆಗಿದೆ, ಅವನ ಜೀವನದ ಲೆಕ್ಕವೇ ಅದು. ಆರ್ಡ್ರ್ ತೊಗೊಂಡು ದುಡ್ಡು ತೊಗೊಂಡ ತಕ್ಷಣವೇ ಅವನ ಯಜಮಾನ ಒಳ್ಳೇದಾಗಬೇಕು, ಈ ವಿಗ್ರಹ ಒಳ್ಳೇದು ಮಾಡಬೇಕು, ನಾನು ದುಡ್ಡು ದುಡಿಬೇಕು ಅಂತ ಹೇಳ್ಬಿಟ್ಟು ಅವನು ಪ್ರಾರಂಭ ಮಾಡ್ತಾನೆ. ಅದೇ ಸಾಮಾನ್ಯ ಇನ್ನೊಬ್ರಿಗೋಸ್ಕರ ಬದುಕೋದಿದೆಯಲ್ಲ, ಅದು ಸುಲಭದ ಕೆಲಸ ಅಲ್ಲ. ಅದೇ ನಿಮಗೆ ಈಗ ಭಗವದ್ಗೀತೆಯ ಕಥೆ ಅಷ್ಟೇ ಅಲ್ವಾ? ನೀವು ಒಬ್ಬರಿಗೂ ಒಳ್ಳೇದು ಮಾಡಿ ಅನ್ನೋದಕ್ಕೋಸ್ಕರ ಭಗವದ್ಗೀತೆ ಇಟ್ಕೊಂಡಿರೋದು. ಆ ಒಳ್ಳೇದು ಜೀವನ ಪರ್ಯಂತ ಮಾಡ್ತೇನೆ ಅಂದರೆ ಅದು ತಪಸ್ಸಲ್ವಾ? ಆ ರೀತಿ ಇದೆ. ಇದು ವಿಗ್ರಹ ಇದಿರೋದು ಹೇಗೆ ಅಂದರೆ ಶಿಲ್ಪ ಇರೋದು. ಶಿಲ್ಪ ಸದಾ ಇನ್ನೊಬ್ಬರಿಗೋಸ್ಕರ ಇರೋದು, ಸ್ವಂತಕ್ಕಲ್ಲ. ಆ ಸ್ವಂತಕ್ಕೆ ತಪಸ್ಸು ಏನು ಮಾಡಬೇಕು, ನಿಯಮಗಳು ಮಾಡಬೇಕು ಎಲ್ಲ ಇವೆ. ಅದು ಶಿಲ್ಪದ ಜೊತೆಯಲ್ಲಿ ಸೇರೋದು. ಅದಕ್ಕೋಸ್ಕರನೇ ಶಿಲ್ಪಕ್ಕೆ ಎರಡು ಉಪನಿಷತ್ತುಗಳಿದೆ, ಯಾವ ವಿದ್ಯೆಗೂ ಇಲ್ಲ ಲೌಕಿಕ ವಿದ್ಯೆಗಳು ಲೆಕ್ಕ ಇಟ್ಕೊಂಡು. ಒಂದು ಶಿಲ್ಪೋಪನಿಷತ್ತು, ಇನ್ನೊಂದು ವಾಸ್ತುಸೂತ್ರ ಉಪನಿಷತ್ತು. ಇವೆರಡೂ ಅದೇ ಹೇಳೋದು. ಕಲ್ಲನ್ನು ದೇವರು ಮಾಡೋದು ಹೇಗೆ ಅಂತ ವಾಸ್ತುಸೂತ್ರ ಉಪನಿಷತ್ತು ಹೇಳುತ್ತೆ. ಆ ಕಲ್ಲಿಗೆ ಚೈತನ್ಯ ಬಂದಾಗ ಆ ಆಕರ್ಷಣೆ ಮಾಡೋ ಪಡೆಯುವಂಥದ್ದು ಹೇಗಿದೆ, ಹೇಗೆ ಎಲ್ಲಿಂದ ಬರುತ್ತೆ ಅನ್ನೋದು ಹೇಳೋದು. ಅದರಿಂದ ನಡೆಯುತ್ತೆ. ಆದ್ದರಿಂದ ಅವನ ಜೀವನವೇ ಸರಿಯಾದ ನೀವು ಶಿಲ್ಪಿಯಾದ ಅವನ ಜೀವನ ಪರೋಪಕಾರಕ್ಕೋಸ್ಕರ ಇರೋದು. ಇದನ್ನು ನಾನು ದೊಡ್ಡಿದೆ ಅಂತ ಹೇಳ್ತಾ ಇರೋದಲ್ಲ, ನಿಮಗೆ ಮೂಲ ಇರೋದಲ್ಲಿ, ಆ ಮೂಲ ತತ್ವ ಇರೋದಲ್ಲಿ ಬರ್ಬೋದು. ಈಗ ಆ ವಿಷಯ ಇದರಲ್ಲಿದೆ. ದಯವಿಟ್ಟು ಈ ಪುಸ್ತಕ ಮಾತ್ರ ನನಗೆ ವಾಪಸ್ ಬೇಕು ಅಷ್ಟೇ. ಬೇಕಾದರೆ ಓದಿ ನೋಡಿ. ಈ ಪುಸ್ತಕ ಇಲ್ಲ, ಅದಕ್ಕೋಸ್ಕರ ತೊಂದರೆ.
ಯಾವಾಗ ಮತ್ತೆ ರೀಪ್ರಿಂಟ್ ಯಾವಾಗ ಆಗುತ್ತೆ? ಇದು ರೀಪ್ರಿಂಟ್ ಯಾವಾಗ ಆಗುತ್ತೆ?
ರೀಪ್ರಿಂಟ್ ಆಗೋಲ್ಲ, ಸಾಧ್ಯ ಇಲ್ಲ.
ಇದು ನೀವೇ ಬರೆದಿದ್ದಾ?
ಹಾಂ, ನಾನೇ ಬರೆದಿದ್ದು.
ನೀವೇ ಬರೆದಿದ್ದಾ? ಎಷ್ಟು ವರ್ಷ ತಗೊಂಡಿದ್ದು ಬರೀಲಿಕ್ಕೆ?
ಅದು ಗೊತ್ತಾಗೋಲ್ಲ. ಅದು ಕಳೆದ ಎರಡು ವರ್ಷದ ಮೂರು ವರ್ಷದ ಹಿಂದೆ ಆಯಿತು. ಅದು ಬ ಬರೆಯೋದಕ್ಕೆ ವರ್ಷಗಳು ಅಂತ ಲೆಕ್ಕ ಅಲ್ಲ, ಅದು ಯಾವಾಗಲೂ ಬರೀತಾ ಇರ್ತೀನಿ. ಅದು ಇದು ಹೇಗೆ ಅಂತಂದರೆ, ವಿಶ್ವಕರ್ಮ ದರ್ಶನ ಅಂತ ನಾಲ್ಕು ಪುಸ್ತಕ ಮಾಡಿದ್ದೀನಿ, ಸೀರೀಸ್. ಅದು ವಿಶ್ವಕರ್ಮ ಇದಕ್ಕೆ ಸೇರಿದ್ದು. ಇದು ನಾಲ್ಕನೇ ವಾಲ್ಯೂಮ್ ಆದ, ಅದು ಐದನೇ ಬ ಮಾಡಬೇಕಾಗಿತ್ತು, ಅದು ಮಾಡಲಿಲ್ಲ, ಆಗ ಅದು ಉಳಿದಿದ್ದು.
ಇದು ಬೇರೆ ಭಾಷೆಗೆ ಟ್ರಾನ್ಸ್ಲೇಟ್ ಆಗಿದೆಯಾ?
ಇಲ್ಲ
ಓಕೆ.
ಇಲ್ಲ,
ಶಿಲ್ಪದರ್ಶನ ಅಂತ ಬೇರೆ ಏನಾದ್ರು ಪುಸ್ತಕ ಬರೆದಿದ್ದೀರಾ?
ಹೌದು, ಶಿಲ್ಪದರ್ಶನ ಅಂತಿದೆ.
ಓಕೆ. ಹಾಂ.
ಆ ಶಿಲ್ಪದರ್ಶನದಲ್ಲಿ ನಾಲ್ಕನೇ ಭಾಗ ಐದು ಮಾಡಬೇಕಾಗಿತ್ತು, ಮಾಡಲಿಲ್ಲ.
ಓಕೆ. ಇಲ್ಲಿ ಟೀಚರ್ಸ್ಗೆ ಪಾಠ ಮಾಡಲಿಕ್ಕೆ ಪುಸ್ತಕಗಳಿದೆಯಾ?
ಅದು ಇಲ್ಲ, ಪುಸ್ತಕಗಳು ಬೇರೆ ಬೇರೆ ರೀತಿದೆ, ಬೇರೆ ಬೇರೆ ಟೆಕ್ಸ್ಟ್ ಬುಕ್ಗಳಿದೆ.
ಶಿಲ್ಪಶಾಸ್ತ್ರಕ್ಕೆ ಇದೆಯಾ?
ಹೌದು,
ಯಾರ್ಯಾರು ಬರೆದಿರೋದು
ಅದು ಭಾಳ ದೊಡ್ಡ ಪ್ರಶ್ನೆ, ಯಾಕೆಂದರೆ ಟೆಕ್ಸ್ಟ್ ಬುಕ್ ಪ್ರಿಸ್ಕ್ರೈಬ್ ಮಾಡೋದು ನಾನೇ.
ಗೊತ್ತಿಲ್ಲ. ಓಕೆ. ನೀವೇ ಮಾಡೋದಾ?
ಹೌದು ಹೌದು, ಯೂನಿವರ್ಸಿಟಿಯಲ್ಲಿರೋದೇ ಹಾಗೆ.
ಓಕೆ. ಹಾಂ.
ಯೂನಿವರ್ಸಿಟಿಯಲ್ಲಿ ಸಿಲೆಬಸ್ ಕೊಟ್ಟೋದು ನಾನೇ, ಟೆಕ್ಸ್ಟ್ ಬುಕ್ಗಳು ನನ್ನದೇ.
ಹ್ಞೂ.
ಇಲ್ಲಿ ಇಲ್ಲಿ ಕರ್ನಾಟಕದ ಸಂಬಂಧಪಟ್ಟ ಹಾಗೆ ಬೇರೆ ಯಾವ ಪುಸ್ತಕವೂ ಇಲ್ಲ, ಟೆಕ್ಸ್ಟ್ ಯಾರ್ದೂ ಇಲ್ಲ. ಅದು ಯೂನಿವರ್ಸಿಟಿಯಲ್ಲೂ ಸಪ್ರೇಟ್, ಏನು ಮಾತಾಡೋ ಹಾಗಿಲ್ಲ.
ಎಲ್ಲ ಸಬ್ಜೆಕ್ಟ್ಗೂ ನೀವೊಬ್ಬರೇ ಪುಸ್ತಕ ಬರೆದಿರೋದಾ?
ಹೌದು ಹೌದು ಹೌದು.
ಕಾಷ್ಟಶಿಲ್ಪ?
ಕಾಯ ಅಲ್ಲ, ಶಿಲ್ಪ ಕಾಷ್ಟ ಅನ್ನೋದು ಮೆಥಡ್ಗಳು ಬಿಟ್ಬಿಡಿ, ಶಿಲ್ಪಶಾಸ್ತ್ರ.
ಓಕೆ ಓಕೆ.
ನೀವು ಕಲ್ಲು ಕ ಮರ ಆದರೂ ಅದೇ, ಕಲ್ಲಾದರೂ ಅದೇ.
ಅದು ಪೇಂಟಿಂಗ್
ಶಾ ಪೇಂಟಿಂಗ್ ಇದೆ.
ಅದಕ್ಕೂ ನೀವೇ ಬರೆದಿದ್ದೀರಾ?
ಇಲ್ಲ, ಶಾಸ್ತ್ರ ಅಂದರೆ ಮೂಲ ಶಾಸ್ತ್ರ.
ಹಾಂ ಹಾಂ
ಈಗ ನಾನೇನು ಪುಸ್ತಕ ತೋರಿಸೋದಲ್ಲ, ಅದು ಶಾಸ್ತ್ರ.
ಹಾಂ ಹ್ಞೂ.
ಅದರಿಂದ ನೀವು ಪೇಂಟ್ ಮಾಡ್ಬೋದು, ಕಲ್ಲಲ್ಲಿ ಕೆತ್ತಬೋದು, ತಾಮ್ರದಲ್ಲಿ ಕೆತ್ತಬೋದು, ಮೈಂಡಲ್ಲಿ ಮಾಡ್ಬೋದು, ಎಲ್ಲ ಮಾಡ್ಕೋಬೋದು. ಅದು ಮೆಥಡು, ಮೀಡಿಯಾ.
ಓಕೆ.
ಅದು ಮೀಡಿಯಾ ಬೇರೆ. ಮೀಡಿಯಾ ಅನ್ನೋದು ಯಾರ್ಯಾರು ಒಬ್ಬೊಬ್ಬರು ಒಂದೊಂದು ಮೀಡಿಯಾ ತಗೊಳ್ತಾರೆ, ಅವರು ಮೀಡಿಯಾಕ್ಕೆ ಸೇರಿ.
ನೀವಿಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಿ?
ಏನಂತ ಹೇಳಿ,
ಅಲ್ಲ, ಎಷ್ಟು ವರ್ಷ?
ಎಷ್ಟು ವರ್ಷ ಅಂದರೆ
ಅಲ್ಲ, ನೀವು ಮೊದಲು ಶಿಲ್ಪ ಅಕಾಡೆಮಿನಲ್ಲಿ ಅಧ್ಯಕ್ಷರಾಗಿದ್ದೀರಲ್ವ? ಅಲ್ಲಿ ಹಾಂ, ಈ ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು?
ಆಗ ಮಧ್ಯದಲ್ಲಿ ಅದೇ ಅಲ್ಲಿಂದ ಪ್ರಾರಂಭ. ಆ್ಯಕ್ಚುಲಾಗಿ ಈ ಕಾಲೇಜ್ ಪ್ರಾರಂಭ ಆದಕ್ಕೆ ಕಾರಣ ಎಂದರೆ, ಇದು ನಾನು ಸುಮಾರು ಹದಿನೈದು ಇಪ್ಪತ್ತು ವರ್ಷದ ಮೇಲಾಗಿದೆ,
ಹದಿನೈದು ಇಪ್ಪತ್ತು ವರ್ಷ.
ಹದಿನೈದು ವರ್ಷದ ಮೇಲೆ ಕಾಲೇಜ್ ಪ್ರಾರಂಭ ಮಾಡಿ. ಅದು ಏನಾಯಿತು ಅಂತಂದರೆ, ಮೊದಲಿಗೆ ಕಾಲೇಜು ಮಾಡಬೇಕು ಅಂತ ಪ್ರಾರಂಭ ಮಾಡಿದೆ, ಸ್ವಂತ ಸ್ವಂತ ಪ್ರಾರಂಭ ಮಾಡಿ ಮಾಡಿದೆ, ಅದು ಆಗಲಿಲ್ಲ. ಆಗಲಿಲ್ಲ ಅಂತಂದರೆ ಒಂದಷ್ಟು ನಡೀತು, ಸುಮಾರು ಸುಮಾರು ವರ್ಷ ಮಾಡಿದೆ. ಯೂನಿವರ್ಸಿಟಿಗೆ ಇದು ತಗೊಂಡು ಮಾಡಿಕೊಂಡು ದುಡ್ಡು ಖರ್ಚು ಮಾಡೋಕ್ಕಾಗಲ್ಲ, ದುಡ್ಡು ಅಂದರೆ ದುಡ್ಡು ಜಾಸ್ತಿ ಖರ್ಚಾಗತ್ತೆ. ಅದರಲ್ಲಿ ಸ್ಟೂಡೆಂಟ್ಸ್ ಇರ್ತಾರೆ ಕೆಲವರು.
ಈಗ ಚಿತ್ರಕಲಾ ಪರಿಷತ್ತು ಮತ್ತು ಕೆನ್ ಸ್ಕೂಲಲ್ಲೇ ಇದ್ದಾವಲ್ಲ, ಅದು ಸೇಮ್ ಇದೇ ಟೈಪ್ ತಾನೇ?
ಅದು ಬಹಳ ವ್ಯತ್ಯಾಸ ಇದೆ.
ಹೌದಾ?
ನೀವು ಅಲ್ಲಿ ಹೋಗಿ ಇದನ್ನು ಕೇಳಿದ್ರೆ ಮಾತ್ರ ಹೇಳ್ತಾರೆ, ಇಲ್ಲಿ ಹೇಳೋಲ್ಲ. ನೀವು ಚಿತ್ರಕಲಾ ಪರಿಷತ್ಗೆ ಹೋಗಿ ಒಂದೇ ಹೇಳಬೇಕು, ಸಾಂಪ್ರದಾಯಿಕ ಶಿಲ್ಪ ಹೇಳ್ಕೊಡಪ್ಪ ಅನ್ನಿ.
ಹ್ಞೂ
ಅಲ್ಲಿ paint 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 metal stone ಎಲ್ಲ ಹೇಳ್ತಾರೆ.
ಹ್ಞೂ
ಅದರಲ್ಲಿ ಹೇಳುವಾಗ ನಮಗೆ ಸಂಪ್ರದಾಯ ಶಿಲ್ಪ ಆಗಬೇಕು ಅಂತ ಕೇಳಿ, ಇಲ್ಲಿ ಪಾಠ ಮಾಡೋಲ್ಲ ನಾವು ಅಂತಾರೆ.
ಹಂಗಾರೆ ಅಲ್ಲಿ ಟೆಂಪಲ್ ವಾಸ್ತು ಇಲ್ವಾ?
ಹೇಳಲ್ಲ. ನೀವು ದೇವಸ್ಥಾನ ಅಂದ ತಕ್ಷಣ ಹೇಳ್ತಾರೆ, ದೇವಸ್ಥಾನ ಇಲ್ಲಿ ಕೇಳಬೇಡಿ ಅಂತ. ದೇವಸ್ಥಾನ ನಾವು ಹೇಳಲ್ಲ.
ಅಂದರೆ ಧಾರ್ಮಿಕವಾದ ವಿಚಾರವನ್ನು ಅವರು ಪರಿಗಣಿಸೋದಿಲ್ಲ.
ಏ ಇಲ್ಲ, ಅದು ನಮ್ಮಲ್ಲಿ ಇಲ್ಲ.
ಅಲ್ಲಿ ಬರೀ ವ್ಯಾವಹಾರಿಕವಾದ ಒಂದು ಚ
ವ್ಯಾವಹಾರಿಕ ಅಂತ ಹೇಳೋಲ್ಲ, ಕಮರ್ಷಿಯಲ್ ಅಂತಾರೆ. ಕಮರ್ಷಿಯಲ್ ಟ್ಯಾಕ್ಸ್.
ಅಲ್ಲ, ಅದನ್ನೇ ಕನ್ನಡದಲ್ಲಿ ವ್ಯಾವಹಾರಿಕ.
ಹಾಂ, ಅದೇನು ಅಂತಂದರೆ ನಾವು ಮಾಡ್ರನ್ ಆರ್ಟ್ ಹೇಳ್ತೀವಿ.
ಹ್ಞೂ
ಮಾಡ್ರನ್ ಆರ್ಟು ಅದಕ್ಕೆ ಸಪ್ರೇಟ್ ಇದೆ, ಅದಕ್ಕೆ ಡಿಗ್ರಿಗಳಿದೆ, ಅದು ನಡೆಯುತ್ತೆ. ಅದರಲ್ಲೇ ಹೇಳ್ತೇನೆ ನಾನು. ನಾನು ಆ್ಯಕ್ಚುಲಾಗಿ ಮೂರು ಮೂರು ನಾಲ್ಕು ವರ್ಷ ನಮ್ಮಲ್ಲಿ ಒಂದು ಮಾತು ನಡೀತು, ಪೇಂಟಿಂಗ್ ಅಂದರೆ ನೀವೇನು ಹೇಳ್ಕೊಡ್ತೀರಿ, ಏನು ಬೇರೆ ಆಗುತ್ತೆ ಅಂದಾಗ ನಾನು ಹೇಳಿದೆ, ಪೇಂಟಿಂಗ್ ಬೇರೆ ಇದೆಯಪ್ಪ ಅಂದೆ. ಅಲ್ಲಿ ಆ ಚಿತ್ರಕಲಾ ಪರಿಷತ್ತಲ್ಲಿ ಏನಾಗುತ್ತೆ ಅಂದರೆ, ನಮ್ಮಲ್ಲಿ ಸಿಲೆಬಸ್ ಒಂದು ಕಮಿಟಿ ಇದೆ. ಆ ಸಿಲೆಬಸ್ ಕಮಿಟಿಯಲ್ಲಿ ನಾನೊಂದು ಸಲ ಹೋಗಿದ್ದೆ. ಹೋಗಿದ್ದಾಗ ನಾನು ಹೇಳಿದೆ, ನಾವು ಪೇಂಟಿಂಗ್ ಪ್ರಾರಂಭ ಮಾಡ್ತೀವಿ, ಮಾಡಬೇಕು ಅಂತಿದ್ದೀವಪ್ಪ. ಅಲ್ಲಿ ಸಬ್ಜೆಕ್ಟಿಗೆ ಸಬ್ಜೆಕ್ಟು ಟೀಚರ್ಸ್ ಇರ್ತಾರೆ, ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಅಂತ, ಅವರು ಆ ಸಬ್ಜೆಕ್ಟ್ ಬಗ್ಗೆ ಹೇಳ್ತಾರೆ. ಅದರಲ್ಲಿ ಒಬ್ಬರು ಕೇಳಿದ್ರು, ನಮಗಿಂತ ನೀವು ಪೇಂಟಿಂಗ್ ಡಿಫ್ರೆಂಟಾಗಿ ಏನು ಹೇಳ್ತೀರಿ? ಈಗ ನಮ್ಮ ಸ್ಕೂಲುಗಳೆಲ್ಲ ಇವೆ, ನಾವೆಲ್ಲ ಪೇಂಟಿಂಗ್ ಹೇಳ್ಕೊಡ್ತೀವಿ, ಅದಕ್ಕಿಂತ ಪ್ರತ್ಯೇಕವಾದ್ದೇನಿದೆ? ಹೇಳಿದೆ, ನೋಡಪ್ಪ, ನೀನು ಪ್ರತ್ಯೇಕವಾಗಿದ್ದೇನು ಹೇಳಿದೆ ಅಂದರೆ ನಾನೇ ಹೇಳಿದ್ರೆ ಅರ್ಥ ಆಗುತ್ತಾ ಇಲ್ವೋ ನಿನಗೆ ಗೊತ್ತಿಲ್ಲ. ನಿಮ್ಮಲ್ಲಿ ಬಾಸ್ ಇದ್ದರು, ಅವ್ರು ನಾರಾಯಣ ಇವರು, ಅವರು ಮೊದಲಿಗೆ ಒಂದು ಪೇಂಟಿಂಗ್ ಇಟ್ಟಿದ್ದರು, ಅದು ಇವಾಗ ಮಾಡೋಲ್ಲ, ನೀವು ಹೇಳ್ಕೊಡಲ್ಲ ಗೊತ್ತಾ ಅಂದೆ.
ಯಾರು, ನಂಜುಂಡಸ್ವಾಮಿನಾ? ನ ಹಾಂ,
ನಂಜುಂಡರಾವ್ ಅಂತ ಇದನ್ನು ಪ್ರಾರಂಭ ಮಾಡಿದವರು ನಂಜುಂಡರಾವ್, ನಮ್ಮ ತಂದೆ ಅವರು ಸ್ನೇಹಿತರು.
ಹೌದು ಹೌದು.
ಅವರು ಆಗೋಲ್ಲ ಇದು ನಮ್ಮ ಕೈಯಲ್ಲಿ ಅಂತ ಹೇಳ್ಬಿಟ್ಟು, ಆಯ್ತು ಸರ್, ಆಯ್ತಾಯ್ತು, ನಮ್ಮ ಕೈಯಲ್ಲಿ ಆಗೋಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾ ಮಾಡ್ತಾ ಇರೋರು ಇದು ಇತ್ತು. ಆ ರೀತಿ ಪೇಂಟಿಂಗ್ ನಿಮ್ಮಲ್ಲಿದೆ, ನಿಮ್ಮ ಕಲೆಕ್ಷನಲ್ಲಿದೆ, ಈಗ ನೀವು ನೋಡಲ್ಲ, ನಿಮಗೆ ಬೇಕಾಗಿಲ್ಲ, ನೋಡಲ್ಲ. ಆ ಪೇಂಟಿಂಗ್ ಇದೆಯಪ್ಪ ಅಂದೆ. ಇದು ಏನು ಅನ್ನಿಸ್ಬೇಕು ಹೇಳಿ?
ಅಲ್ಲಿದ್ದವ್ರು ಯಾರೂ ಹೇಳಿಲ್ಲ. ಅದರೊಬ್ಬ ಮಾತ್ರ, ಸರ್ ಇದು ಭಾಳ ಕಷ್ಟ, ಬೇಡ ಬಿಟ್ಕೊಡಿ, ಅವರಷ್ಟಕ್ಕೆ ಅವ್ರು ಮಾಡಿಕೊಳ್ಳಿ ಅಂತೀನಿ. ಈಗ ಅವ್ರು ಹೇಳಿದ್ದಾರೆ ನಮ್ಮ ಪೇಂಟಿಂಗ್ ಹೇಳ್ಕೊಡಲ್ಲ ಅಂತ, ಸಾಕಷ್ಟೇ ಮಾತು. ನಾವು ಯಾಕೆಂದರೆ ಅವ್ರಿಗೆ ತಾಪತ್ರಯ ಎಲ್ಲಿ ಅಂದರೆ ಒಂದು ಲಕ್ಷ ರೂಪಾಯಿ ಡೊನೇಷನ್ ತಗೊಳ್ತಾರೆ ಪೇಂಟಿಂಗ್ ಸೀಟಿಂದ. ಈಗ ನಾನು ಪೇಂಟಿಂಗ್ ಸೀಟ್ ಅಂದರೆ ಒಂದು ಲಕ್ಷ ಡೊನೇಷನ್ ತಗೋಬೋದಲ್ಲ. ಈ ಲೆಕ್ಕದ ಈ ಲೆಕ್ಕದಲ್ಲಿ ಹಾಕಿ ನಾವು ಪೇಂಟಿಂಗ್ ಅಂತ ಲೆಕ್ಕ ಹಾಕಿದ್ರೆ ಬೇಡ, ಬಿಟ್ಬಿಡಿ. ಅವರು ಯಾವಾಗ ನಾವು ನಮ್ಮ ಪೇಂಟಿಂಗ್ ಹೇಳ್ಕೊಡಲ್ಲ ಅಂದರೆ ಸಾಕಷ್ಟೇ ಮಾತು, ಅದೇ ಮಾತು ಸಾಕು ನಮಗೆ. ಬೇರೆ ಪೇಂಟಿಂಗ್ ಹೇಳ್ತಾರೆ ಅಂದರೆ ನಾವು ಅದು ಸುದ್ದಿಗೆ ಹೋಗೋದು ಬೇಡ. ಇದು ಗೊತ್ತಾಯ್ತಾ ಸರ್? ಇದು ಬುದ್ಧಿವಂತಿಕೆನಾ ದಡ್ತನಾ? ನನಗೆ ಗೊತ್ತಿಲ್ಲ ಅಂತ ಹೇಳ್ಕೊಳ್ಳೋದು ಬುದ್ಧಿವಂತಿಕೆನಾ? ಬಿಟ್ಬಿಡಿ ಅದು. ಆಮೇಲೆ ಅವನ ಹತ್ರ ಕೇಳಿದೆ, ಸರ್ ಹೇಗೆ ಸರ್ ಪೇಂಟಿಂಗು ಅಂದೆ. ಅಲ್ಲಪ್ಪ, ನೀವು ಶಾಸ್ತ್ರೀಯ ಹೇಳೋಲ್ಲ ಶಾಸ್ತ್ರ. ಈಗ ಲಕ್ಷ್ಮೀ ಪೇಂಟ್ ಮಾಡೋದಕ್ಕೂ ನಿಮ್ಮಲ್ಲಿ ಪೇಂಟ್ ಮಾಡೋದಕ್ಕೂ ವ್ಯತ್ಯಾಸ ಇದೆ. ನೀವು ಲಕ್ಷ್ಮಿ ಅಂತಂದರೆ ಮನುಷ್ಯನ ಪೇಂಟ್ ಮಾಡ್ತೀರಿ, ಮನುಷ್ಯನ ಅಳತೆ ಇಟ್ಟು ಮಾಡಲಿಟ್ಟು ಏನೋ ಮಾಡಿ ಮಾಡ್ತೀರಿ. ನಾವು ಲಕ್ಷ್ಮಿ ಇಲ್ಲ ಅಳತೆ ಇಟ್ಟು ಮಾಡ್ತೀವಿ. ಅದು ಲಕ್ಷ್ಮಿಗೆ ಅಳತೆ ಇದೆ ಅಂದರೆ ಆಯುಧ, ಆಭರಣ, ಅಲಂಕಾರ ಎಲ್ಲ ಪ್ರತ್ಯೇಕ ಇದೆ. ನಮ್ಮಲ್ಲಿ ಶ್ಲೋಕ ಇದೆ, ಆ ಶ್ಲೋಕ ಹೇಳ್ಕೊಂಡು ಮಾಡೋದು ಅದು ಪ್ರತ್ಯೇಕ ಅಲ್ವಾ ಅಂತ ಗೊತ್ತಾಗೋಯ್ತು ಅವರಿಗೆ. ಏಕೆಂದರೆ ಅಳತೆಗಳಿದೆ ಅಂದರೆ ಅಳತೆ ಇಟ್ಟು ಪೇಂಟ್ ಮಾಡೋದು ಬೇರೆ, ಅದು ಇವ್ರು ಯಾರೂ ಮಾಡೋಲ್ಲ, ಈಗ ಯಾರೂ ಮಾಡೋಲ್ಲ, ಯಾರೂ ಹೇಳ್ಕೊಡಲ್ಲ ಅಂದರೆ ಇವ್ರು ಪ್ರತ್ಯೇಕ ಮಾಡ್ತಾರಲ್ವ, ನಮಗೆ ಯಾಕಿಂತ ಇದು ತಗೊಂಡು ನನಗೆ ಈ ಈಗ ಇಲ್ಲಿ ಏನು ನಾನು ನನ್ನ ಲೆಕ್ಕದಲ್ಲಿ ಇದು ಮಾಡೋದಕ್ಕೆ ಆರು ಮೆಥಡ್ಗಳಿವೆ. ಈಗ ನಾನು ನಾನು ಪಾಠ ಪಾಠ ಮಾಡಿದ್ರೆ ವ್ಯಾಕ್ಸ್ ಮಾಡಿಗಳು ಎಲ್ಲ ಮಾಡಿಕೊಂಡು ಮಾಡ್ಕೊಂಡು ಮಾಡೋಕ್ಕೆ ಸಾಧ್ಯ ಇದೆ. ಸುಮಾರು ಆರು ಒಂಬತ್ತು ಬಗೆ ಏನು ಅಲ್ಲಿಲ್ಲದೆ ನೈನ್ ಮಾಡಲ್ಸ್ ನಾನು ಮಾಡಿ ಕೊಟ್ಟು ಇದು ಮಾಡೋದಕ್ಕಾಗುತ್ತೆ. ಒಂದು ಸಲ ಮೀಟಿಂಗ್ ಹೋದಕ್ಕಿದು. ಆಮೇಲೆ ಈಗ ಈಗ ಅಪ್ರೂವ್ ಆಗುತ್ತೆ, ಅಪ್ರೂವ್ ಆಗಿದೆ, ನೀವು ಮಾಡ್ಕೊಳ್ಳಿ, ನಿಮಗೂ ನಮಗೂ ಸಂಬಂಧ ಇದೆ. ಅವರು ತೀರಾ ಸುಲಭವಾಗಿ ಹೇಳ್ತಾರೆ, ಯಾಕೆಂದರೆ ಅದು ನಮಗೆ ನಮಗೆ ಒಗ್ಗೋದೆಲ್ಲ ಮಾಡೋಕ್ಕಾಗಲ್ಲ. ಇದು ಇದು ಬುದ್ಧಿವಂತರು ಹೇಳ್ತಾರೆ, ಇಲ್ಲದೆ ಇದ್ದರೆ ಗಲಾಟೆ ಮಾಡ್ಕೊಂಡು ಕೂತ್ಕೊಳ್ತಾರೆ, ಏನೂ ಅರ್ಥ ಆಗೋದೇ ಇಲ್ಲ, ಆಗೋದಲ್ಲ ಅದು. ಈಗ ನಿಮಗೆ ಅದು ತೋರಿಸ್ಬೇಕು ಅಂದರೆ ನಾನು ನಿಮಗೆ ನಿನ್ನೆ ತೋರಿಸಿದೆ ಪುಸ್ತಕದಲ್ಲಿ, ಆ ರೀತಿ ಇದೆ. ಸಿದ್ಧಲಿಂಗ ಸ್ವಾಮಿಗಳು ಮಾಡ್ತಾ ಇದ್ದಾರೆ, ಅದು ಕಾಲಮಾನ ಪೇಂಟಿಂಗ್ ಅಂತ ಲೆಕ್ಕ, ಕಾಲಮಾನ ಹೇಳ್ತಾರೆ. ಅದು ಬೇರೆ ಬೇರೆ ಜನ ಜನಪದ ಅದು ಇದು ಅಂತ ಏನೋ ಲೆಕ್ಕ ಹಾಕ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಸಿದ್ಧಲಿಂಗ ಸ್ವಾಮಿ ಅಂದರೆ ಇವರ ಓಕೆ.
ಹೌದು.
ನಮ್ಮಲ್ಲಿ ಆ ಹೆಸರು ಹೇಳಲ್ಲ, ಹೇಳಲ್ಲ ಅಂದರೆ ಏನು ಯಾವ ಲೆಕ್ಕ ಗೊತ್ತ ಗೊತ್ತಿಲ್ಲ. ನಮ್ಮಲ್ಲಿ ಆ ರೀತಿ ಅವರು ಹೇಳಿದ್ದು ಅವ್ರು ಮಾಡಿದ್ದು ಏನು ಹೇಳೋದು ಇಲ್ಲ, ಕೇಳೋದು ಇಲ್ಲ, ಆ ರೀತಿ ಆಗಿದೆ ನಮ್ಮಲ್ಲಿರೋ ತೊಂದರೆ. ಈಗ ಅದು ಎಷ್ಟು ಸುಲಭ ಅಂತಂದರೆ, ಯಾವ ಇನ್ನೂರು ಸ್ಕೂಲುಗಳಿದೆ ನಿಮಗೆ, ಆರ್ಟ್ ಸ್ಕೂಲುಗಳು ಒಂದು ಎರಡು ಅಲ್ಲ. ಕರ್ನಾಟಕದಲ್ಲಿ ಟೂ ಹಂಡ್ರೆಡ್ ಇನ್ಸ್ಟಿಟ್ಯೂಷನ್ಸ್ ಇದೆ. ಆ ಯಾವ ಸ್ಕೂಲಲ್ಲೂ ಮಾಡದೇ ಇರೋದು ನಾನು ಮಾಡ್ತೀನಿ ಅಂದರೆ ಅರ್ಥ ಏನು? ಧೈರ್ಯ ಅಲ್ವಾ? ಇನ್ನೂರು ಜನ ಮೇಷ್ಟ್ರುಗಳು, ಇನ್ನೂರು ಜನ ಪಂಡಿತರು ಅವರೆಲ್ಲ ಕಲಿತು ಮಾಡಿರುವಂಥದ್ದನ್ನು ಅವ್ರು ಮಾಡೋದೆಲ್ಲ ನಾನೇ ಪ್ರತ್ಯೇಕ ಅಂತ ಹೇಳ್ತೀನಿ. ಇದನ್ನು ಹೇಳಿದಾಗ ಬುದ್ಧಿವಂತ ಒಪ್ಕೊಳ್ತಾರೆ. ಅದಿದೆ ಬಿಟ್ಬಿಟ್ಟಿದ್ದಾರೆ, ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ ಅಂತ. ಈಗ ಉಳಿದು ಇದಾಯಿತು. ಈಗ ನಮ್ಮ ಕಾಲೇಜು, ಇಲ್ಲಿ ಕಾಲೇಜು, ಈ ಕಾಲೇಜಲ್ಲಿ ಹೇಳೋ ಪಾಠ ಕರ್ನಾಟಕದ ಯಾವ ಕಾಲೇಜಲ್ಲೂ ಹೇಳಲ್ಲ. ಅದು ಹೇಳಿದಾಗ ಏನು ಅನಿಸುತ್ತೆ ನಿಮಗೆ? ಇದೇನು ವಿಶೇಷ, ಇದೆಂಥದ್ದು ಅನ್ ಅನಿಸುತ್ತದೆ. ಅದಿರೋದು ಹಾಗೇನೆ. ಶಾಸ್ತ್ರ ಇನ್ನೇನಿಲ್ಲ. ನಾನು ಶಾಸ್ತ್ರ ಸ ಶಿಲ್ಪಶಾಸ್ತ್ರ ಪುಸ್ತಕ ಕೊಟ್ಟ ತಕ್ಷಣವೇ ಅಂತಾರೆ, ಅಯ್ಯ ಇದೆಲ್ಲ ನಮಗೆ ಗೊತ್ತಾಗೋಲ್ಲಪ್ಪ, ಇದು ಇದು ಬೇರೆ, ಇದು ಸಂಸ್ಕೃತ ಹೇಳ್ಕೊಂಡು ಪಾಠ ಮಾಡ್ತಾರೆ ಇವರು. ಇದು ಲೆಕ್ಕ, ಇದು ಶಾಸ್ತ್ರೀಯವಾದ್ದು. ಈಗ ಇದರಲ್ಲಿಷ್ಟೇ ಆ ಶಾಸ್ತ್ರೀಯವಾದನ್ನೇ ಫಾಲೋ ಮಾಡಿದ್ರೆ ಮುಕ್ತಿ ಸಿಗುತ್ತೆ ಅಂತ. ಇಲ್ಲ, ಶಾಸ್ತ್ರೀಯವಾದ ನಾನು ಫಾಲೋ ಮಾಡಲ್ಲ, ಬೇಡ, ಅದು ಬೇರೆ ನಡೆಯುತ್ತೆ. ಇದು ಪ್ರತ್ಯೇಕ ಇರೋದು ಇದೆ ಹೀಗೆ.